ರಾಜ್ಯದಲ್ಲಿ ಮತ್ತೊಂದು ರೆಸಾರ್ಟ್ ರಾಜಕಾರಣ ಶುರುವಾದಂತೆ ಕಾಣ್ತಿದೆ. ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನದ ಆತಂಕ ಎದುರಾಗಿದೆ. ಐದನೇ ಅಭ್ಯರ್ಥಿಯನ್ನ ಮೈತ್ರಿ ಪಕ್ಷಗಳು ಕಣಕ್ಕಿಳಿಸಿರೋದು congress ನಾಯಕರಿಗೆ ಆತಂಕ ತರಿಸಿದೆ. ಅಡ್ಡ ಮತದಾನದ ಭೀತಿಯಿಂದ ತಮ್ಮ ಶಾಸಕರನ್ನ ರಕ್ಷಣೆ ಮಾಡಿಕೊಳ್ಳೋಕೆ ಸಿಎಂ ಡಿಸಿಎಂ ನಿರ್ಧಾರವನ್ನು ಮಾಡಿದ್ದಾರೆ. ಶಾಸಕರನ್ನ ರೆಸಾರ್ಟ್ಗೆ ಶಿಫ್ಟ್ ಮಾಡುವ ಮೂಲಕ ರಕ್ಷಣೆಗೆ ಮುಂದಾಗಿದ್ದಾರೆ. ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನದ ಆತಂಕ, ರೆಸಾರ್ಟ್ ರಾಜಕಾರಣಕ್ಕೆ ಮುಂದಾದ congress ನಾಯಕರು. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ರೆಸಾರ್ಟ್ ಪಾಲಿಟಿಕ್ಸ್ ಶುರುವಾಗಲಿದೆ. ರಾಜ್ಯಸಭೆ ಚುನಾವಣೆಯಲ್ಲಿ ಶಾಸಕರ ವ್ಯಾಪಾರದ ಭೀತಿ congress ನಾಯಕರಿಗೆ ಎದುರಾಗಿದೆ. ಬಿಜೆಪಿ ಹಾಗೂ ಜೆಡಿಎಸ್ನಿಂದ ತಮ್ಮ ಶಾಸಕರನ್ನ ರಕ್ಷಿಸಿಕೊಳ್ಳೋಕೆ ಶಾಸಕರನ್ನ ರೆಸಾರ್ಟ್ಗೆ ಶಿಫ್ಟ್ ಮಾಡಲು ಸಿಎಂ ಡಿಸಿಎಂ ತೀರ್ಮಾನಿಸಿದ್ದಾರೆ. ವಿಧಾನಮಂಡಲ ಅಧಿವೇಶನ ಮುಗಿಯುತ್ತಲೇ ತಮ್ಮ ಶಾಸಕರನ್ನ ರೆಸಾರ್ಟ್ಗೆ ಶಿಫ್ಟ್ ಮಾಡೋಕೆ ಪ್ಲಾನ್ ರೂಪಿಸಿದ್ದಾರೆ. ಚುನಾವಣೆಯ ದಿನ ನೇರವಾಗಿ ಶಾಸಕರನ್ನ ಕರೆತಂದು ವೋಟ್ ಹಾಕಿಸುವ ಮೂಲಕ ಕೈ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳಲು ಕೈ ನಾಯಕರು ತಂತ್ರ ರೂಪಿಸಿದ್ದಾರೆ. congress ನಾಯಕರಿಗೆ ಭಯ ಶುರುವಾಗೋಕೆ ಕಾರಣವೇನು? ಕೈ ಶಾಸಕರನ್ನ ಸೆಳೆದು ಅಡ್ಡ ಮತದಾನಕ್ಕೆ ಆಮಿಷ ನೀಡ್ತಿರೋದು ಯಾರು? ಫೆಬ್ರವರಿ 27ರಂದು ರಾಜ್ಯಸಭೆಯ 4 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಪ್ರಸ್ತುತ ಕಾಂಗ್ರೆಸ್ನ 3 ಹಾಗೂ ಬಿಜೆಪಿ ಓರ್ವ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿವೆ. ಎರಡು ಪಕ್ಷಗಳು ತಮಗಿರುವ ಶಾಸಕರ ಬಲದ ಮೇಲೆ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳಬಹುದು. ಆದರೆ ಬಿಜೆಪಿ ಜೆಡಿಎಸ್ ನಾಯಕರು ಕಾಂಗ್ರೆಸ್ಗೆ ತಿರುಗೇಟು ನೀಡಲು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ದಾರೆ. ಇದು ಕೈ ನಾಯಕರ ಆತಂಕಕ್ಕೆ ಕಾರಣವಾಗಿದೆ. ಐದನೇ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿದಿರುವ ಕುಪೇಂದ್ರ ರೆಡ್ಡಿ ಗೆಲ್ಲಲು ಅವರನ್ನ ಪಕ್ಷೇತರ ಶಾಸಕರು ಸೇರಿದಂತೆ congress ಶಾಸಕರ ಮತಗಳ ಸೆಳೆಯುವ ಆತಂಕವಿದೆ. HDK BY Vijayendra plan success ಆದರೆ ಕಾಂಗ್ರೆಸ್ನ ಮೂರನೇ ಅಭ್ಯರ್ಥಿಗೆ ಗೆಲುವಿಗೆ ಅಡ್ಡಿಯಾಗುವ ಭೀತಿ ಇದೆ. ಐದನೇ ಅಭ್ಯರ್ಥಿ ಗೆಲ್ಲೋಕೆ ಬೇಕಿರುವ ಮತಗಳೆಷ್ಟು? ಬಿಜೆಪಿ ಜೆಡಿಎಸ್ ನಾಯಕರು ಮಾಡಿರೋ ಪ್ಲಾನ್ ಏನು? ಪ್ರಸ್ತುತ congress ಬಳಿ 135 + 5 ಪಕ್ಷೇತರರು ಸೇರಿ ಒಟ್ಟು 138 ಮತಗಳಿವೆ. ಬಿಜೆಪಿ ಬಳಿ 66 ಶಾಸಕರಿದ್ರೆ ಜೆಡಿಎಸ್ನ ಬತ್ತಳಿಕೆಯಲ್ಲಿ 19 ಮತಗಳಿವೆ. ಗೆಲ್ಲೋಕೆ 45 ಮತಗಳು ಬೇಕು. congress ಕಣಕ್ಕಿಳಿಸಿರುವ ಅಜಯ್ ಮಕೇನ್, ಜಿಸಿ ಚಂದ್ರಶೇಖರ್ ಹಾಗೂ ನಾಸಿರ್ ಹುಸೇನ್ ಅವರನ್ನ ಗೆಲ್ಲಿಸಿಕೊಳ್ಳುವಷ್ಟು ಮತಗಳಿವೆ.
ಇದರ ಜೊತೆಗೆ ಪಕ್ಷೇತರ ಶಾಸಕರಾಗಿರುವ ಹರಪ್ಪನಹಳ್ಳಿ ಕ್ಷೇತ್ರದ ಪಕ್ಷೇತರ ಶಾಸಕಿ ಲತಾ ಮಲ್ಲಿಕಾರ್ಜುನ್, ಪಾಂಡವಪುರ ಕ್ಷೇತ್ರದ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಗೌರಿಬಿದನೂರಿನ ಪುಟ್ಟಸ್ವಾಮಿ ಗೌಡರ ಬೆಂಬಲವೂ ಇದೆ. ಹೀಗಾಗಿ ಪ್ರತಿ ಅಭ್ಯರ್ಥಿಗೆ 46 ಮತಗಳು ಬೀಳಲಿದ್ದು, 66 ಮತಗಳಿರುವ ಬಿಜೆಪಿ 45 ಮತಗಳನ್ನ ಹಾಕಿ ನಾರಾಯಣ ಸಾ ಬಾಂಡ್ಗೆಯನ್ನ ಗೆಲ್ಲಿಸಿಕೊಳ್ಳಲಿದೆ. ಇದಾದ ಮೇಲೆ 20 ಹೆಚ್ಚುವರಿ ಮತಗಳು ಉಳಿಯಲಿವೆ. ಈ 21 ಪ್ಲಸ್ 19 ಜೆಡಿಎಸ್ ಮತಗಳು ಸೇರಿ 40 ಮತಗಳಾಗಲಿವೆ. ನಾಲ್ವರು ಪಕ್ಷೇತರರು ಹಾಗೂ ಒಂದಿಬ್ಬರು ಕೈ ಶಾಸಕರನ್ನ ಸೆಳೆದ್ರೆ ಐದನೇ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳಬಹುದು. ಇದೇ ಕೈ ನಾಯಕರ ಆತಂಕಕ್ಕೆ ಕಾರಣವಾಗಿರೋದು. ಕೇಸರಿ ಪಡೆಯ ವಿರುದ್ಧ ಕೈ ರಿವರ್ಸ್ ಆಪರೇಷನ್. ಎಸ್ಟಿಎಸ್ ಹೆಬ್ಬಾರ್, ಶರಣಗೌಡ ಮತದಾನದಿಂದ ತಟಸ್ಥರಾಗ್ತಾರ? ಇನ್ನು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರಿಗೆ ಟಕ್ಕರ್ ಕೊಡಲು congress ನಾಯಕರು ಬಿಜೆಪಿ ಶಾಸಕರನ್ನ ಸೆಳೆಯುವ ಪ್ಲಾನ್ ಕೂಡ ಇದೆ. ಎಸ್ಟಿ ಸೋಮಶೇಖರ್ ಹಾಗೂ ಶಿವರಾಮ ಹೆಬ್ಬಾರ್ ಅವರನ್ನ ಸೆಳೆಯೋದು ಇಲ್ಲವೇ ಅವರನ್ನ ಮತದಾನದ ದಿನ ಬರದಂತೆ ತಡೆದ್ರೂ ಸಾಕು, ನಮ್ಮ ಮೂವರು ಅಭ್ಯರ್ಥಿಗಳು ಗೆಲ್ತಾರೆ ಎಂಬ ಚರ್ಚೆ ಕಾಂಗ್ರೆಸ್ನಲ್ಲಿದೆ. ಜೊತೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಅಂತರ ಕಾಯ್ದುಕೊಂಡಿರುವ ಶರಣ್ಗೌಡ ಕುಂದಕೂರ್ ಕೈ ಬೆಂಬಲ ಕೊಡ್ತಾರಾ ಅಥವಾ ತಟಸ್ಥರಾಗಿರ್ತಾರೆ ಎಂಬ ಲೆಕ್ಕಾಚಾರವಿದೆ. ಈ ನಿಟ್ಟಿನಲ್ಲೇ ಕೈ ನಾಯಕರು ಕೂಡ ಮೈತ್ರಿ ನಾಯಕರಿಗೆ ತಿರುಗೇಟು ನೀಡೋಕೆ ಪ್ರಯತ್ನ ನಡೆಸಿದ್ದಾರೆ ಎಂಬ ಮಾತುಗಳು ಕೇಳಿಬರ್ತಿವೆ. ಒಟ್ನಲ್ಲಿ ರಾಜ್ಯಸಭೆಯಲ್ಲಿ ಅಡ್ಡ ಮತದಾನದ ಆತಂಕ ಶುರುವಾಗಿದೆ. ತಮ್ಮ ತಮ್ಮ ಶಾಸಕರನ್ನ ರಕ್ಷಣೆ ಮಾಡಿಕೊಳ್ಳೋಕೆ congress ಮೈತ್ರಿ ನಾಯಕರು ಮುಂದಾಗಿದ್ದಾರೆ. ಹೀಗಾಗಿ ಸದನ ಮುಗಿಯುತ್ತಲೇ ಶಾಸಕರನ್ನ ರೆಸಾರ್ಟ್ಗೆ ಕಳಿಸೋಕೆ ಪ್ಲಾನ್ ರೂಪಿಸುತ್ತಿದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿರುವ congress ಹಲವು ಪ್ಲಾನ್ಗಳನ್ನ ರೂಪಿಸ್ತಿದೆ. ಯಾರ ಕೈ ಮೇಲಾಗುತ್ತದೆ, ಯಾರಿಗೆ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Rachappa Suttur, political bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.